ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಶಾಸಕ ಮುನಿರತ್ನ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಮೊಟ್ಟೆ ಎಸೆದ ವಿಚಾರ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಮರ್ಜೆನ್ಸಿ ರೀತಿ ವರ್ತಿಸ್ತಾ ಇದೆ ಎಂದು ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ ಈ ಕುರಿತು ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿದ ಅವರು ಶಾಸಕ ಮುನಿರತ್ನ ಮೇಲೆ ಆರೋಪಗಳು ಇದೆ ನಿಜ ಆದರೆ ಅದಕ್ಕೆ ಕಾನೂನು ಕ್ರಮ ಕೈಗೊಳ್ತಾ ಇದೆ ಕೋರ್ಟ್ ಜಾಮೀನು ಕೊಟ್ಟಿದೆ ಇದರ ನಡುವೆ ಅವರ ಮೇಲೆ ಅಟ್ಯಾಕ್ ಆಗಿದೆ ಸರ್ಕಾರ ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇದೆ ನನಗೆ ಈಗ ಬಂದ ಮಾಹಿತಿ ಪ್ರಕಾರ ಅವರು ವಾಜಪೇಯಿ ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡ್ತಾ ಇದ್ರು ಅವರ ಮೇಲೆ ಮೊಟ್ಟೆ ಎಸೆಯಲಾಗಿದೆ ಕಾನೂನು ಬಿಟ್ಟು ಈ ರೀತಿ ಮಾಡುವುದು ಸಿದ್ದರಾಮಯ್ಯಗೆ ಶೋಭೆ ತರಲ್ಲ ಅಂತ ಕಿಡಿಕಾರಿದ್ರು ಇವರಿಗೆ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳುವುದು ಸರಿಯಲ್ಲ ಇವರು ಪೂರ್ವಜರಂತೆ ಎಮರ್ಜೆನ್ಸಿ ರೀತಿ ವರ್ತಿಸ್ತಾ ಇದೆ ಸರ್ಕಾರ ಎಂದು ಕಿಡಿಕಾರಿದ್ರು ಇನ್ನು ಇವತ್ತಿನವರೆಗೂ ಸಿಟಿ ರವಿ ದೂರಿನ ಮೇಲೆ ಎಫ್ಐಆರ್ ಆಗಿಲ್ಲ ಸುಮೋಟು ಹಾಕಿಕೊಂಡಿದ್ದೇವೆ ಅಂತಾರೆ ವಕೀಲರು ಕೇಳಿದ್ರೆ ಎಫ್ಐಆರ್ ಬಗ್ಗೆ ಏನು ಇಲ್ಲ ಅಂತಿದ್ದಾರೆ ಇದರ ನಡುವೆ ಕಾನಪುರ ಠಾಣೆಯ ಪೊಲೀಸ್ ಅಧಿಕಾರಿ ಮಂಜುನಾಥ ನಾಯಕರನ್ನ ಅಮಾನತು ಮಾಡಿದ್ದಾರೆ ಠಾಣೆಗೆ ಅಶೋಕ್ ಹೋಗಿ ಮಾತನಾಡಬಾರದು ಅಂದರೆ ಪೊಲೀಸ್ ಕಮಿಷನರ್ ಎಸ್ಪಿ ಕೂಡ ಅಲ್ಲೇ ಇದ್ರು ಅವರೇನ್ ಮಾಡ್ತಾ ಇದ್ರು ಅಂತ ಪ್ರಶ್ನೆ ಮಾಡಿದ್ರು ಯಾರನ್ನು ಮಾತನಾಡೋಕೆ ಬಿಟ್ಟಿಲ್ಲ ಅಶೋಕ್ ವಿಜೇಂದ್ರ ವಕೀಲರು ಹೋಗಿ ಸಿಟ್ಟು ರವೀಂದ್ರ ಮಾತನಾಡಿಸಬಾರದು ಅಂದ್ರೆ ಹೇಗೆ ಯಾವ ಕಾಲದಲ್ಲಿ ಇದ್ದೀರಾ ನೀವು ಈ ತರ ನಡವಳಿಕೆ ಪ್ರಜಾಪ್ರಭುತ್ವದಲ್ಲಿ ನಡೆಯಲ್ಲ ಕಾನೂನು ಪ್ರಕಾರವೇ ಕೆಲಸ ಮಾಡಬೇಕು ನೆಹರು ಕಾಲದಿಂದಲೂ ಕಾಂಗ್ರೆಸ್ ನಿಂದ ಕಾನೂನು ಉಲ್ಲಂಘನೆಯಾಗಿದೆ ಎಂದು ರಾಜ್ಯ ಸರ್ಕಾರದ ನಡೆಯ ವಿರುದ್ಧ ಕಿಡಿಕಾರಿದ್ರು ಕಾನೂನು ತನ್ನ ಕ್ರಮವನ್ನು ಕೈಕೊಳ್ತಾ ಇದೆ ಕೋರ್ಟು ಜಾಮೀನು ಕೊಟ್ಟರು ಕೋರ್ಟ್ ಕ್ಷೇತ್ರಕ್ಕೆ ಹೋಗ್ಬಾರ್ದು ಅಂತ ಹೇಳಿದೆಯಾ ಪೊಲೀಸರ ಕರ್ತವ್ಯ ಇದು ಸರ್ಕಾರ ಆದರೆ ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇದೆ ಅವ್ರಿಗೆ ರಕ್ಷಣೆ ಕೊಡಬಾರ್ದು ಅವ್ರ ಕಾರ್ಯಕ್ರಮಕ್ಕೆ ಇವತ್ತು ನನಗೆ ಈಗ ಗೊತ್ತಾಗಿರೋ ಮಾಹಿತಿ ಒಂದು ಎರಡು ನಿಮಿಷದ ಹಿಂದೆ ಅವರು ಅಟಲ್ ಬಿಹಾರಿ ವಾಜಪೇಯಿ ಜನ್ಮದಿವಸದ ಕಾರ್ಯಕ್ರಮವನ್ನು ಅವ್ರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದರು ಅಲ್ಲಿ ಅವರಿಗೆ ಮೊಟ್ಟೆ ಎಸೆಯುವುದು ಮಾಡ್ತಾರೆ ಯಾವುದೇ ರೀತಿಯಾದಂಥ ಸಂರಕ್ಷಣೆ ಇಲ್ಲ ಅಂತಂದರೆ ನಾನು ಸಿದ್ದರಾಮಯ್ಯನವರಿಗೆ ಹೇಳಲಿಕ್ಕೆ ಬಯಸೋದಿಷ್ಟೇ ಕಾನೂನು ಕೈಯಲ್ಲಿ ತೆಗೆದುಕೊಳ್ಳುವುದು ನಿಮ್ಮಂಥವ್ರಿಗೆ ಶೋಭೆ ತರೋದಿಲ್ಲ ಲೆಟ್ ಕೋರ್ಟ್ ಡಿಸೈಡ್ ಇದು ಮುನಿರತ್ನ ಇರಲಿ ಅಥವಾ ಈಗ ಚರ್ಚೆ ನಡೀತಾ ಇರುವಂಥ ಸಿಟಿ ರವಿ ಪ್ರಕರಣ ಇರಲಿ ಕಾನೂನಿನ ರೀತಿಯಲ್ಲಿ ನಡೀಬೇಕು ಹೊರತಾಗಿ ನಿಮ್ಮ ಮನಸ್ಸಿಗೆ ಬಂದಂತೆ ಎಮರ್ಜೆನ್ಸಿಯಲ್ಲಿ ಮಾಡ್ತಾ ಇದ್ದರು ಅಲ್ಲಿ ನಿಮ್ಮ ಪೂರ್ವಜರು ಇಂದಿರಾ ಗಾಂಧಿ ಇವರೆಲ್ಲರೂ ಸಂಜಯ್ ಗಾಂಧಿ ಈ ಥರದ ಕೆಲವು ವ್ಯಕ್ತಿಗಳು ಏನು ಮಾಡ್ತಾ ಇದ್ದರು ಆ ರೀತಿಯನ್ನು ಮಾಡೋದು ಇದು ಸರಿಯಲ್ಲ ಇದು ನೀವು ಕಾನೂನನ್ನು ಕೈಗೆ ತೆಗೆದುಕೊಂಡು ಯಾರ ಮೇಲೂ ಸಹಿತ ಹಲ್ಲೆ ಮಾಡುವಂಥದ್ದು ಮೊದೆ ಎಸೆಯುವಂಥದ್ದು ಇವತ್ತಿಗೂ ಸಹಿತ ಅಲ್ಲಿ ಸಿ ಟಿ ಅವರ ದೂರಿನ ಮೇಲೆ ಎಫ್ ಐ ಆರ್ ದಾಖಲಾಗಿಲ್ಲ ಇವತ್ತಿಗೂ ಆಗಿಲ್ಲ ಸೋಮಟೋ ಆಗಿದೆ ಅಂತ ಹೇಳ್ತಾರೆ ಇವತ್ತು ಬೆಳಿಗ್ಗೆ ಕೆಲವು ಲಾಯರ್ಸ್ ಹೋಗಿ ಯಾಕೆ ನೀವು ದೂರು ದಾಖಲ್ ಮಾಡಿಲ್ಲ ಅಂತ ಕೇಳಿದ್ರೆ ಕಮಿಷನರು ಹೇಳಿದ್ದಾರೆ ನಾವು ಸಿ ಡಿಗೆ ಮಾಡಿ ಐ ಡಿಗೆ ಮಾಡಿದ್ದೀವಿ ಐ ಡಿಗೆ ಮಾಡಿದ್ರೆ ನೀವು ಎಫ್ಐಆರ್ ಮಾಡಿ ಸಿ ಐ ಡಿ ಮಾಡಬೇಕ ಅದೇ ರೀತಿ ಅನೇಕ ರೀತಿಯಾದಂತ ಮತ್ತು ಅಲ್ಲೇನು ಮಂಜುನಾಥ್ ನಾಯಕ್ ಸಸ್ಪೆಂಡ್ ಮಾಡಿದ್ದಾರೆ ಅಲ್ಲಿ ಕಮಿಷನರ್ ಇದ್ರಲ್ಲ ಅಲ್ಲಿ ಎಸ್ ಪಿ ಇದ್ರಲ್ಲ ಅದೇ ಪೊಲೀಸ್ ಸ್ಟೇಷನ್ದಲ್ಲಿ ಇದ್ದಿರಲ್ಲ ನೀವೇನು ಮಾಡ್ತಾ ಇದ್ರಿ ಹಂಗಿದ್ರೆ ಅಂದರೆ ಒಂದು ರೀತಿಯಾಗಿ ಭಯ ಹುಟ್ಟಿಸುವಂತ ಕೆಲಸ ಮತ್ತು ಆರ್ ಅಶೋಕ್ ಅವರು ಪೊಲೀಸ್ ಸ್ಟೇಷನ್ದಲ್ಲಿ ಹೋಗಿ ರವೀಂದ್ರ ಮಾತಾಡ್ಸ್ಬಾರ್ದು ವಿಜೇಂದ್ರ ಅವರು ಹೋಗಿ ಮಾತಾಡಿಸ್ಬಾರ್ದು ಅಡ್ವೊಕೇಟ್ ಅಡ್ವೊಕೇಟ್ಗಳು ಹೋಗ್ಬಾರ್ದು ಯಾವ ಕಾಲದಲ್ಲಿ ಇದ್ದೀರಿ ನೀವು ಹೊರಗಡೆ ಕಾಂಗ್ರೆಸ್ ಪಾರ್ಟಿ ಹೊರಗಡೆ ಕುಡಿಸಿದ್ದಾರೆ ಆ ಕಮಿಷನರ್ ಬಂದು ಮಾತಾಡಿಲ್ಲ ಈ ರೀತಿಯಾದಂತಹ ನಡವಳಿಕೆ ಪ್ರಜಾಪ್ರಭುತ್ವದಲ್ಲಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವದಲ್ಲಿ ಕಾನೂನಿನ ಪ್ರಕಾರವಾಗಿ ಸಂವಿಧಾನದ ಪ್ರಕಾರವಾಗಿ ಕೆಲಸ ಮಾಡಬೇಕು ನಾವು ಅದಕ್ಕೆ ಹೇಳೋದು ನೆಹರು ಕಾಲದಿಂದ ಹೇಳಿಕೊಂಡು ಈಗಿನವರೆಗೆ ಕಾಂಗ್ರೆಸ್ ಪಾರ್ಟಿ ಸಂವಿಧಾನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವರು ಯಾವಾಗಲೂ ತಿರಸ್ಕಾರದ ಭಾವನೆಯನ್ನು ಹೊಂದಿಲ್ಲ ತಾಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ